ಪುತ್ತೂರು ತಾಲೂಕು ಬಂಟರ ಸಂಘದ ಆಶ್ರಯದಲ್ಲಿ ಆಗಸ್ಟ್ 10ರಂದು ಆಟಿಡೊಂಜಿ ಬಂಟೆರ ಸೇರಿಗೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳ 17 ಸಾಧಕರಿಗೆ ಪ್ರಶಸ್ತಿ ಪ್ರದಾನ ನಡೆಯಲಿದೆ ಎಂದು ತಾಲೂಕು ಬಂಟರ ಸಂಘದ ನೂತನ ಅಧ್ಯಕ್ಷ ಕಾವು ಹೇಮನಾಥ್ ಶೆಟ್ಟಿ ತಿಳಿಸಿದರು. ಮಂಗಳವಾರ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಮಧ್ಯಾಹ್ನ 3 ಗಂಟೆಗೆ ಕೊಂಬೆಟ್ಟು ಬಂಟರ ಭವನದಲ್ಲಿ ಈ ಕಾರ್ಯಕ್ರಮ ನಡೆಯಲಿದ್ದು, ಸಂಜೆ 5 ಗಂಟೆಗೆ ಕಾವು ಹೇಮನಾಥ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮವನ್ನ ಶಾಸಕ ಅಶೋಕ್ ಕುಮಾರ್ ರೈ ಅವರು ಉದ್ಘಾಟಿಸಲಿದ್ದಾರೆ. ಬಂಟರ ಯಾನೆ ನಾಡವರ ಮಾತೃ ಸಂಘದ ಅಧ್ಯಕ್ಷ ಅಜಿತ್ ಕುಮಾರ್ ಮಾಲಾಡಿ ಸಾಧಕರನ್ನ ಸನ್ಮಾನಿಸಲಿದ್ದಾರೆ. ಮುಖ್ಯ ಅತಿಥಿಯಾಗಿ ಮುಂಬೈ ಉದ್ಯಮಿ ಕನ್ಯಾನ ಸದಾಶಿವ ಶೆಟ್ಟಿ ಭಾಗಿಯಾಗಲಿದ್ದಾರೆ. ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಐಕಳ ಹರೀಶ್ ಶೆಟ್ಟಿ ಪ್ರಶಸ್ತಿ ಪ್ರದಾನವನ್ನ ಮಾಡಲಿದ್ದಾರೆ. ಮೂಡಬಿದ್ರೆಯ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವಿದ್ಯಾರಶ್ಮಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಸವನೂರು ಸೀತಾರಾಮರೈ ಅವರು ವಿದ್ಯಾರ್ಥಿ ವೇತನ ವಿತರಣೆ ಮಾಡಲಿದ್ದಾರೆ. ಇನ್ನು ಎಂಆರ್ಜಿ ಗ್ರೂಪ್ ಅಧ್ಯಕ್ಷ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹಾಗೂ ಇಂಡಿಯನ್ ಸೋಷಿಯಲ್ ಮತ್ತು ಕಲ್ಚರಲ್ ಸೆಂಟರ್ ಅಬುಧಾಬಿ ಇದರ ಅಧ್ಯಕ್ಷ ಮಿತ್ರಂಪಾಡಿ ಜಯರಾಮ್ ರೈ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಇನ್ನು ಹರಿಯಡ್ಕ ಕೃಷ್ಣ ರೈ, ಶಾಸಕ ಅಶೋಕ್ ಕುಮಾರ್ ರೈ, ಮಾಜಿ ಶಾಸಕಿಯರಾದ ಶಕುಂತಲಾ ಟಿ ಶೆಟ್ಟಿ ಹಾಗೂ ಮಲ್ಲಿಕಾ ಪ್ರಸಾದ್, ಸುನೀಲ್ ಕುಮಾರ್ ಶೆಟ್ಟಿ, ಎನ್ ಜಗನ್ನಾಥ್ ರೈ ಮಾದೋಡಿ ಹೀಗೆ ಹಲವಾರು ಪ್ರಶಸ್ತಿ ಪ್ರದಾನ ಕೂಡ ನಡೆಯಲಿದೆ. ಮಧ್ಯಾಹ್ನ 3 ಗಂಟೆಯಿಂದ ವಿದೂಷಿ ನಯನಾಡಿ ರೈ ಮತ್ತು ವಿದೂಷಿ ಸ್ವಸ್ತಿಕಾರ್ ಶೆಟ್ಟಿ ಅವರಿಂದ ನೃತ್ಯಧಾರೆ ಹಾಗೂ ದಿನೇಶ್ ಕೋಡೆಪದವು ತಂಡದಿಂದ ಯಕ್ಷಹಾಸ್ಯ ವೈಭವ ನಡೆಯಲಿದೆ. ಹರಿಯಡ್ಕ ಲಕ್ಷ್ಮೀನಾರಾಯಣ್ ಶೆಟ್ಟಿ, ಹರಿಯಡ್ಕ ಚಿಕ್ಕಪ್ಪ ರೈ, ಬುಡಿಯಾರು ರಾಧಾಕೃಷ್ಣ ರೈ, ದಯಾನಂದ ರೈ ಮನವಲಿಕೆ, ಹಾಗೆಯೇ ಶಶಿಕುಮಾರ್ ರೈ, ದುರ್ಗಪ್ರಸಾದ್ ರೈ, ಸಾಚಾ ರಾಧಾಕೃಷ್ಣ ಆಲ್ವಾ, ಗೀತಾ ಮೋಹನ್ ರೈ, ಹರ್ಷಕುಮಾರ್ ರೈ, ಪವನ್ ಶೆಟ್ಟಿ ಹಾಗೆಯೇ ವಿವಿಧ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಬಂಟರಯಾನೆ ನಾಡವರ ಸಂಘ ಮಂಗಳೂರು, ಮಹಿಳಾ ಬಂಟರ ಸಂಘ, ಯುವ ಬಂಟರ ಸಂಘ, ವಿದ್ಯಾರ್ಥಿ ಬಂಟರ ಸಂಘಗಳ ಜಂಟಿ ಆಶ್ರಯದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ನಿರ್ದೇಶಕ ದಂಪೇಕಾನ ಸುಧಾಶ್ ರೈ, ಮಾತೃ ಸಂಘದ ತಾಲೂಕು ಸಂಚಾಲಕ ಕುಂಬ್ರ ದುರ್ಗಪ್ರಸಾದ್ ರೈ, ಮಹಿಳಾ ಬಂಟರ ಸಂಘದ ಅಧ್ಯಕ್ಷೆ ಗೀತಾ ಮೋಹನ್ ರೈ, ಕಾರ್ಯದರ್ಶಿ ನಿತ್ಯಾನಂದ ರೈ ಮನವಲಿಕೆ, ಮಾತೃ ಸಂಘದ ತಾಲೂಕು ಸಹ ಸಂಚಾಲಕ ಸಾಜಾ ರಾಧಾಕೃಷ್ಣ ಆಲ್ವಾ, ನಿರ್ದೇಶಕ ರವಿಪ್ರಸಾದ್ ಶೆಟ್ಟಿ ಬನ್ನೂರು ಉಪಸ್ಥಿತರಿದ್ದರು.
ಮಟ್ಟದ ಸಾಧನೆಯನ್ನು ಗೈದಂಥ ವ್ಯಕ್ತಿಗಳು. ಅದೇ ರೀತಿ ಐಕಳ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದಂಥ ಐಕಳ ಹರೀಶ್ ಶೆಟ್ಟಿಯವರು, ಅದೇ ರೀತಿ ಮೋಹನ್ ಆಳ್ವ ಇನ್ನೋರ್ವ ಸಾಧಕ ಇವರು, ಅದೇ ರೀತಿ ಸವಣೂರು ಸೀತಾರಾಮರಯ್ಯವರು, ಈ ಎಲ್ಲ ಸಾಧಕರ ಜೊತೆಯಾಗಿ ಈ ಕಾರ್ಯಕ್ರಮ ಅತ್ಯಂತ ವೈಭವದ ಪೂರಕವಾಗಿ ನಡೀಲಿಕ್ಕಿದೆ. ಜೊತೆಯಾಗಿ ಇನ್ನೊಂದು ವಿಶೇಷ ಅಂತ ಹೇಳಿದರೆ, ನಾವು ಪ್ರತಿ ವರ್ಷ ಈ ಬಂಟರಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ವ್ಯಕ್ತಿಗಳನ್ನು ವಿಶೇಷವಾಗಿ ಗುರುತಿಸಿಕೊಳ್ಬೇಕು ಅಂತ ಹೇಳುವಂಥ ಒಂದು ಯೋಜನೆಯನ್ನು ನಮ್ಮ ಸಮಾಜ ಹಾಕಿಕೊಂಡು ಬಂದಿದೆ ಹಿಂದಿನಿಂದಲೇ. ಅದನ್ನು ಮುಂದುವರಿಸಿಕೊಂಡು ಈಗ ನಾವು ಮತ್ತೆ ಈ ಬಾರಿ ಸುಮಾರು 13 ವರ್ಗದಲ್ಲಿ 14 ಜನರಿಗೆ ವಿಶೇಷವಾಗಿ ಈ ವರ್ಷ ಅಂದರೆ ಈ ವರ್ಷದಲ್ಲಿ ಈ ಹಿಂದಿನ ಎಲ್ಲ ಸಾಧನೆಗಳನ್ನು ಪರಿಗಣಿಸಿ ಈ ವರ್ಷದಲ್ಲಿ ಅವರನ್ನು ಗೌರವಿಸುವಂಥ ಚಿನ್ನದ ಪದಕ ಕೊಟ್ಟು ಅವರನ್ನು ಗೌರವಿಸುವಂಥ ಆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರಲ್ಲಿ ಈ ಬಾರಿ 14 ಮಂದಿ, ಅದು ಒಂದೊಂದು ಕ್ಷೇತ್ರದಲ್ಲಿ. ಇದರ ಮುಖ್ಯ ಏನು ಅಂತೇಳಿ ಇಲ್ಲಿ ನಾವು ಹೇಳಿದ್ದೇವೆ, ಯಾರು ಪ್ರಾಯೋಜಕರು ಯಾರು ಅಂತೇಳಿ.
13 ಪ್ರಾಯೋಜಕರು 2-2 ಲಕ್ಷ ರೂಪಾಯಿಗಳನ್ನು ಡೆಪಾಸಿಟ್ ಇಟ್ಟು ಆ ಡೆಪಾಸಿಟಿನ ಬಡ್ಡಿಯಲ್ಲಿ ಒಂದು ವರ್ಷಕ್ಕೆ ಬರುವ ಬಡ್ಡಿ ಸುಮಾರು ಅಂದಾಜು 20,000ದ ಒಳಗೆ ಈ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಇದೆ ಈ ಹಣ. ಆ ಹಣದಲ್ಲಿ ಅವರನ್ನು ಅಷ್ಟು ಮೌಲ್ಯದಲ್ಲಿ ಅವರಿಗೆ ಚಿನ್ನದ ಪದಕ ಕೊಟ್ಟು ಅವರನ್ನು ಅತ್ಯಂತ ಗೌರವಯುತವಾಗಿ ಗೌರವಿಸುವಂಥ, ಸನ್ಮಾನಿಸುವಂಥ ಒಂದು ಕಾರ್ಯಕ್ರಮ. ಹಾಗಾಗಿ ಈ ಬಾರಿ ವಿಶೇಷವಾಗಿ ಪ್ರಥಮ ಬಾರಿಗೆ 2 ಪ್ರಶಸ್ತಿಗಳು ಸೇರಿಕೊಂಡಿದೆ. ಒಂದು ನನ್ನ ತಂದೆ ಮತ್ತು ತಾಯಿಯ ಹೆಸರಿನಲ್ಲಿ ಬಂಟ ಶಿರೋಮಣಿ ಎನ್ನುವಂಥ ಪ್ರಶಸ್ತಿಯನ್ನು ಈ ಬಾರಿ ನಾವು ಅಶೋಕ್ ಕುಮಾರ್ ರೈ ಅವರಿಗೆ ಕೊಡ್ತಾ ಇದ್ದೇವೆ. ಅಂದರೆ ಅವರು ಈ ವರ್ಷದ ಕಳೆದ ಬಾರಿ ಶಾಸಕರಾಗಿ ಒಂದು ವರ್ಷದಲ್ಲಿ ಸಮಗ್ರವಾದ ಎಲ್ಲ ವಿಚಾರಗಳಲ್ಲಿ ಅಭಿವೃದ್ಧಿಯತ್ತ, ಇದರಲ್ಲಿ ಯಾವುದೇ ರಾಜಕೀಯ ವಿಚಾರಗಳು ಬರುವುದಿಲ್ಲ. ಅವರ ಒಂದು ವ್ಯಕ್ತಿಯ ಸಾಧನೆ ಏನು ಅಂತ ಹೇಳುವಂಥದ್ದನ್ನು ಸೂಕ್ಷ್ಮವಾಗಿ ಗಮನಿಸುವಾಗ ಆ ಸಾಧನೆಗೋಸ್ಕರ ಈ ವರ್ಷ ಅವರನ್ನು ಗುರುತಿಸುವಂಥದ್ದು. ಅದೇ ರೀತಿ ಇನ್ನೊಂದು ಕಡಮಜಲ್ ಸುಭಾಷ್ ರೈ ಅವರು ಈ ಪುತ್ತೂರಿನಲ್ಲಿ ಇದಕ್ಕೆ ಪ್ರಾರಂಭ ಚಾಲನೆ ಕೊಟ್ಟವರು. ಅವರದ್ದು 9ನೇ ವರ್ಷದ ಈ ಪ್ರಶಸ್ತಿ ಅದು. ಕೃಷಿ ಕ್ಷೇತ್ರದಲ್ಲಿ ಬಂಟ ಸಮಾಜದ ಯಾರೊಬ್ಬ ದೊಡ್ಡ ಸಾಧಕನಾಗಿ ಕೆಲಸ ಮಾಡಿದರೆ, ಅಂದರೆ ವಿಶೇಷವಾಗಿ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದರೆ ಅವರನ್ನು ಗುರುತಿಸುವಂಥ ಕಾರ್ಯ 9 ವರ್ಷಗಳಿಂದ ಆಗಿದೆ. ಅದನ್ನು ಈ ಬಾರಿ ನಾವು ಅರಿಯಡ್ಕ ಕೃಷ್ಣರೈ ಅವರದ್ದೇ ಒಂದು ಕೃಷಿಯನ್ನು ನಾವೆಲ್ಲ ಹೋಗಿ ನೋಡಿದ್ದೇವೆ. ಅವರ ಗದ್ದೆ ಬೇಸಾಯ ಇರ್ಬೋದು, ಇಂಥ ಒಂದು ವಿಶೇಷವಾದ ಕೃಷಿಕ ರೈತನನ್ನು ಗುರುತಿಸುವಂಥ ಯೋಜನೆಯನ್ನು ನಾವು ಈ ರೀತಿ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಬೇರೆ ಬೇರೆ ಇವತ್ತು ಮತ್ತೊಂದು ಈ ಬಾರಿ ನಮ್ಮ ಬಂಟರ ಯಾನೆ ನಾಡವರ ತಾಲೂಕು ಸಮಿತಿಯ ಸಂಚಾಲಕರಾಗಿ ದುರ್ಗಾಪ್ರಸಾದ್ ರೈ ಅವರು ಮತ್ತು ನಾನು ಈಗಾಗಲೇ ಹೇಳಿದಂತೆ ಸಾಜ ರಾಧಾಕೃಷ್ಣರವರು, ಇವರಿಗೂ ಒಂದು ಕಲ್ಪನೆ ಆಯಿತು. ಇವರು ಅಧಿಕಾರ ವಹಿಸಿಕೊಂಡ ದಿನವೇ ಒಂದು ಆಲೋಚನೆಯನ್ನು ಮಾಡಿದರು. ನಾವು ಮಾತೃ ಸಂಘದ, ಮಾತೃ ಅಂತೇಳಿ ತಾಯಿ ಸ್ಥಾನದಲ್ಲಿರುವಂಥ ನಮ್ಮ ಬಂಟರ ಯಾನೆ ನಾಡವರ ಮಾತೃ ಸಂಘದ ಸಂಚಾಲಕ ಸಹ ಸಂಚಾಲಕರಾಗಿ ನಮಗೆ ಮಾತೃವನ್ನು ಒಂದು ಗುರುತಿಸಬೇಕು ಅಂತೇಳಿ, ಅಂದರೆ ಒಂದು ತಾಯಿಯನ್ನು ಗುರುತಿಸಬೇಕು, ಯಾರೋ ಒಂದು ಸಾಧನೆ ಮಾಡಿದಂಥ ತಾಯಿಯನ್ನು ಗುರುತಿಸಬೇಕು ಅಂತ ಹೇಳುವಾಗ ಆಲೋಚನೆಗೆ ಬಂದದ್ದು. ಅದರ ಬಗ್ಗೆ ನಾವು ಅದಕ್ಕೆ ಒಪ್ಪಿಗೆ ಕೊಟ್ಟಾಗ ಯಾರನ್ನು ಗುರುತಿಸುವುದು ಅಂತ ಹೇಳುವಾಗ ವಿಚಾರಗಳು ಎರಡು ಬಂತಲ್ಲಿ. ಒಂದು ಕಡೆ ಶಕುಂತಲಾ ಶೆಟ್ಟಿಯವರು, ಇನ್ನೊಂದು ಕಡೆ ಮಲ್ಲಿಕಾ ಪ್ರಸಾದ್ ಭಂಡಾರಿಯವರು. ಎರಡೂ ಜನ ಮಹಿಳಾ ಸಾಧಕಿಯರಾಗಿ ಪುತ್ತೂರಲ್ಲಿ ಶಾಸಕಿಯರಾಗಿ ಕೆಲಸ ಮಾಡಿದವರು ಮತ್ತು ಸಮಾಜದಲ್ಲಿ 10 ಹಲವು ಸಂಘ ಸಂಸ್ಥೆಗಳ ಜೊತೆಯಾಗಿ ಕೆಲಸ ಮಾಡಿದವರು. ಯಾವ ವಿವಾದಗಳಿಲ್ಲದೆ ಈ ಪ್ರಥಮ ಸಾಲಿನಲ್ಲಿ 2 ಮಹಿಳೆಯರನ್ನು ಒಂದೇ ಅಂದರೆ ಇನ್ನು ಬರುವ ವರ್ಷಕ್ಕೆ ಇಡುವುದು ಬೇಡ, ಈ ಇಬ್ಬರ ಸಾಧನೆಯನ್ನು ಒಂದಾಗಿ ಕೊಂಡೊಯ್ಯುವಂಥ ಒಂದು ಪ್ರಯತ್ನವನ್ನು ನಮ್ಮ ಎಲ್ಲರೂ ಹಿರಿಯರೆಲ್ಲ ಕೊಟ್ಟರು. ಯಾಕಂದರೆ ಯಾರಿಗೂ ವಿವಾದ ಬೇಡ, ಇಬ್ಬರನ್ನು ಗುರುತಿಸುವ ಅಂತೇಳಿ ಬೇರೆ ಎಲ್ಲ ಪ್ರಶಸ್ತಿಗಳು ಒಬ್ಬೊಬ್ಬರಿಗೆ ಮಾತ್ರ, ಇದರಲ್ಲಿ ಮಾತ್ರ ಇಬ್ಬರನ್ನು ಈ ವರ್ಷ ನಾವು ಗುರುತಿಸ್ತಾ ಇದ್ದೇವೆ. ಹಾಗಾಗಿ ಮತ್ತೆ ಕ್ರೀಡಾ ಕ್ಷೇತ್ರದಲ್ಲಿ ನಾವು ಮಂಗಳೂರಿನ ಸುನಿಲ್ ಕುಮಾರ್ ಶೆಟ್ಟಿ ಅವರನ್ನು ಗುರುತಿಸ್ತಾ ಇದ್ದೇವೆ. ಅದೇ ರೀತಿ ಸಹಕಾರಿ ಕ್ಷೇತ್ರದಲ್ಲಿ ಅದು ಅಲ್ಲ, ಅದೇ ಮಂಗಳೂರು ಅಂದರೆ ಈಗ ಮಂಗಳೂರಲ್ಲಿದ್ದಾರೆ. ಇದೆಲ್ಲ ಪುತ್ತೂರಿನವರೇ. ನಾವು ಬೇರೆ ಹೊರಗಿನವರನ್ನು ಪುತ್ತೂರು ತಾಲೂಕು ಬಿಟ್ಟು ಇದರಲ್ಲಿ ನಾವು ಪ್ರಶಸ್ತಿಗೆ ಯಾರನ್ನು ಪರಿಗಣಿಸುವುದಿಲ್ಲ. ಸವಣೂರು ಸೀತಾರಾಮರಯ್ಯ ಅವರ ಸಹಕಾರಿ ರತ್ನ, ಸಹಕಾರಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಇವತ್ತು ಬಂಟಸಿರಿ ಬ್ಯಾಂಕಿನ ಸ್ಥಾಪಕರಾದಂಥ ನುಳಿಯಾಲ ಜಗನ್ನಾಥರಯ್ಯ ಅವರನ್ನು ನಾವು ಗುರುತಿಸ್ತಾ ಇದ್ದೇವೆ. ವೈದ್ಯ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದಂಥ ಹಿರಿಯ ವೈದ್ಯರಾದಂಥ AK Rai ಅವರನ್ನು ನಾವು ಗುರುತಿಸ್ತಾ ಇದ್ದೇವೆ. ಸಮಾಜ ಸೇವೆಯಲ್ಲಿ ನಾವು ಅದಕ್ಕೆ ಬೇರೆ ಬೇರೆ ಪ್ರಾಯೋಜಕರೆಲ್ಲ ಇದ್ದಾರೆ, ನಾವು ಪಟ್ಟಿಯಲ್ಲಿ ಕೊಟ್ಟಿದ್ದೇವೆ. ಪ್ರಾಯೋಜಕರಾಗಿ ಎಲ್ಲಿ ಇದ್ದವರ ಹೆಸರನ್ನು ನಾವು ಇಲ್ಲಿ ಉಲ್ಲೇಖಿಸಿದ್ದೇವೆ. ಮತ್ತು ಕೊಡಂಕಿರಿ ಸೀನಪ್ಪರೈ ಪುದುಕಾಡಿ ಇವರನ್ನು ನಾವು ಸಮಾಜ ಸೇವೆಯಲ್ಲಿ ಗುರುತಿಸಿದ್ದೇವೆ. ಅದೇ ಸಂತೋಷ್ ರೈ ನುಳಿಯಾಲ್ ಇವರನ್ನು ಉದ್ಯಮ ಕ್ಷೇತ್ರದಲ್ಲಿ ಪುರಂದರ ರೈ ಅವರು ಕೊಟ್ಟಂಥ ಇದರಲ್ಲಿ ನಾವು ಅವರನ್ನು ಗುರುತಿಸ್ತಾ ಇದ್ದೇವೆ. ಮತ್ತು ದೇಶ ಸೇವೆಗೆ ಸೇವೆ ಮಾಡಿದಂಥ ವಸಂತ ರೈ ಅವರನ್ನು ನಾವು ಈ ಸಾಲಿನಲ್ಲಿ ಸನ್ಮಾನಿಸಲಿದ್ದೇವೆ. ಮತ್ತು ಶಿಕ್ಷಕರಾಗಿ ಇತ್ತೀಚೆಗೆ ವಿವೇಕಾನಂದ ವಿದ್ಯಾಸಂಸ್ಥೆಯಲ್ಲಿ ದೊಡ್ಡ ಒಂದು ಸಾಧನೆಯನ್ನೇ ಮಾಡಿ ಆ ಸಂಸ್ಥೆಯನ್ನು ದೊಡ್ಡ ಮಟ್ಟಕ್ಕೆ ಬೆಳೆಸಿದಂಥ ಸತೀಶ್ ರೈ ಅವರು ಈ ಬಾರಿ ಪ್ರಶಸ್ತಿಗೆ ಭಾಜನರಾದವರು, ಅವರನ್ನು ನಾವು ಗುರುತಿಸ್ತಾ ಇದ್ದೇವೆ. ಮತ್ತೊಂದು ಮಹಿಳೆ ಆಶಾ ಶಂಕರ್ ಭಂಡಾರಿ ಅವರು, ಇವರು ಡಿಂಬ್ರಿ, ಇವರು ಆ್ಯಕ್ಚುಲಿ ಒಂದು ರೀತಿಯಲ್ಲಿ ಒಂದು ಉದ್ಯೋಗದಲ್ಲಿರುವಂಥವರು ಬೆಂಗಳೂರಲ್ಲಿ, ಆದರೆ ಕೃಷಿಯನ್ನು ಬಹಳ ನೆಚ್ಚಿಕೊಂಡಂಥವರು. ಈ ಬಾರಿ 1,000 ಗಿಡಗಳನ್ನು ಇದರಲ್ಲಿ ಹೇಗೆ ಅವರನ್ನು ಗುರುತಿಸಿದ್ವಿ ಅಂತೇಳಿ, ಅರಣ್ಯ ಇಲಾಖೆಯಿಂದ 1,000 ಅಂದರೆ ಈ ಹುಡುಕಿದ, ಯಾಕಂತ ಹೇಳಿದ್ರೆ ಈ ಪ್ರಶಸ್ತಿಯನ್ನು ಕೊಡಬೇಕು ಅಂದಿದ್ರೆ ಎಲ್ಲೆಲ್ಲಿ ಯಾರ್ಯಾರು ಕೃಷಿ ಮಾಡಿದ್ದಾರೆ ಅಂತ ಹುಡುಕುವ ಬದಲಾಗಿ ಅರಣ್ಯ ಇಲಾಖೆಯಿಂದ ಯಾರು ಎಷ್ಟು ಗಿಡ ತಗೊಂಡೋಗಿದ್ದಾರೆ ಅಂತ ಹೇಳುವಂಥ ಪ್ರಶ್ನೆ ಬಂದಾಗ ಪ್ರವೀಣ್ ಶೆಟ್ಟಿ ಅವರು ನಮ್ಮ ACF Sullia ಅವರು ಹುಡುಕಿ ಕೊಟ್ಟರು.
ಅರಣ್ಯ ಇಲಾಖೆಯವರು
1,000 ಗಿಡವನ್ನು ಆಶಾ ಭಂಡಾರಿ ಅವರು ಕೊಂಡೋಗಿದ್ದಾರೆ. ಕೊಂಡು ಹೋಗಿ ಏನು ಮಾಡಿದ್ದಾರೆ, ಮನೇಲಿಟ್ಟಿದ್ದಾರೆ ನೆಟ್ಟಿದ್ದಾರೆ ಅಂತ ಹೇಳುವಾಗ ಎಲ್ಲ ನೆಟ್ಟಿದ್ದಾರೆ. ಹಾಗಾಗಿ ಅವರನ್ನು ನಮಗೊಂದು ರೀತಿ ಆಶ್ಚರ್ಯ ಆಯಿತು, ಆಶಾ ಭಂಡಾರಿ ಅವರಿಗೆ ಅರಣ್ಯ ಮಿತ್ರ ಪ್ರಶಸ್ತಿ ಹೇಗೆ ಹೋಗ್ತದೆ ಅಂತೇಳಿ. ಆಗ ಆ್ಯಕ್ಚುಲಿ ಅವರು ಆ ಒಂದು ಕ್ಷೇತ್ರದಲ್ಲಿ ನಾವು ಖುದ್ದು ಹೋಗಿ ನೋಡಿದ್ದೇವೆ.
ದುಡಿದಿದ್ದಾರೆ.
ಅವರು ಸಹ ಅದಕ್ಕೆ ಅರ್ಹರೇ, ಖಂಡಿತವಾಗಿ ಅರ್ಹರೇ. ಎಲ್ಲ ಅವರ ಎಲ್ಲೆಲ್ಲ ಜಾಗ ಉಂಟು ಅಲ್ಲೆಲ್ಲ ಈ ಸ್ವಂತ ಜಾಗದಲ್ಲಿ ನೆಟ್ಟಿದ್ದಾರೆ.
ಸ್ವಂತ ಭೂಮಿಯಲ್ಲಿ ಡಿಂಬಿರಿ ಡಿಂಬಿರಿ ಕುರಿಯ ಕುರಿಯ
ಡಿಂಬ್ರಿ ಇಲ್ಲಿ ಕುರಿಯಾದಲ್ಲಿ. ಹಾಗೆ ಅವರನ್ನು ನಾವು ಈ ಸಾಲಿನಲ್ಲಿ ಗುರುತಿಸಿದ್ದೇವೆ. ಮತ್ತು 2 ಜನ ಹೆಣ್ಮಕ್ಳು, ವಿದ್ಯಾರ್ಥಿನಿಯರು, 2 ಹೆಣ್ಮಕ್ಳು ನಮ್ಮ ಬಂಟ ಸಮಾಜ ಮಾತೃ ಸಮಾಜ ಅಂತ ಹೇಳುವಾಗೆ ಮಹಿಳೆಯರಿಗೆ ಹೆಚ್ಚು ಪ್ರಾಧಾನ್ಯತೆ ಒಂದು ಕಡೆ ಇರುವ ಜೊತೆಯಾಗಿ ಇಲ್ಲಿ ಅಂಕಗಳು ತೆಗೆಯುವುದಲ್ಲಿಯೂ ಸಹ ಅವರು ಬಿಟ್ಟು ಕೊಡಲಿಲ್ಲ. PUCಯಲ್ಲಿ 600ರಲ್ಲಿ 588 ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿನಿ ಧನುಜ, ಇವಳು ನಮ್ಮ ಬಂಟ ಸಮಾಜದ ಬೆಂಗಳೂರಿನ ವಿದ್ಯಾಸಂಸ್ಥೆಯಲ್ಲಿ, ಅಂದರೆ ಇಲ್ಲಿಂದ ಉಚಿತವಾಗಿ ಅವಳಿಗೆ PU SLC ಆದ ನಂತರ ಕಳಿಸಿಕೊಟ್ಟಿದ್ದೆವು. ಅಲ್ಲಿ ಹೋಗಿಯೂ ಸಹ ಆ ಸಂಸ್ಥೆಯಲ್ಲಿ ಹೈಯೆಸ್ಟ್ ಮಾರ್ಕ್ ಅಲ್ಲದೆ ಈಗ ಪ್ರಸ್ತುತ ಪುತ್ತೂರು ತಾಲೂಕು ಕಡಬ ಒಳಪಟ್ಟಂಥ ನಮ್ಮ ತಾಲೂಕು ಬಂಟರ ಸಂಘದಲ್ಲಿ ಅತ್ಯಂತ ಗರಿಷ್ಠ ಅಂಕ ಪಡೆದಂಥ ವಿದ್ಯಾರ್ಥಿನಿ. ಅವಳಿಗೂ ಚಿನ್ನದ ಪದಕ ಕೊಟ್ಟು ನಾವು ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿನಿಗೆ ಅದು ನಮ್ಮ ಹರಿಯಡ್ಕ ಚಿಕ್ಕಪ್ಪ ನಾಯ್ಕ ಅವರು ಈ ಪ್ರಶಸ್ತಿಯನ್ನು ಕೊಡ್ತಾ ಅದಕ್ಕೆ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಿದ್ದಾರೆ. ಅದೇ ರೀತಿ ಇನ್ನೊಂದು ವಿದ್ಯಾರ್ಥಿನಿ 10ನೇ ತರಗತಿಯಲ್ಲಿ 625ರಲ್ಲಿ 619 ಅಂಕಗಳನ್ನು ಪಡೆದಿದ್ದಾಳೆ. ಈ ಬಾರಿ ಅವಳು ಅತ್ಯಂತ ಗರಿಷ್ಠ ಅಂಕ ಪಡೆದಂಥ ಸ್ವಸ್ತಿ. ಅವರಿಗೆ ಚೆನ್ನ ತಿಮ್ಮಪ್ಪ ಶೆಟ್ಟಿ ಅವರು ಈ ಒಂದು ಪ್ರಾಯೋಜಕತ್ವವನ್ನು ವಹಿಸಿಕೊಂಡಿದ್ದಾರೆ. ಹಾಗೆ ಉಳಿದ ಎಲ್ಲ ಪ್ರಾಯೋಜಕರ ಹೆಸರನ್ನು ನಾನು ಉಲ್ಲೇಖ ಮಾಡಿದೆ. ಹಾಗೆ ಈ ಎಲ್ಲ ಪ್ರಶಸ್ತಿಗಳನ್ನು ನಾವು ಭಾಳ ಅದ್ಧೂರಿಯಾಗಿ, ಭಾಳ ಒಳ್ಳೆಯ ರೀತಿಯಲ್ಲಿ, ಅಂದರೆ ವರ್ಷದಿಂದ ವರ್ಷಕ್ಕೆ ಇದಕ್ಕೊಂದು ಹೆಚ್ಚು ಮಹತ್ವಗಳು ಬರಬೇಕು, ಮತ್ತೆ ಮತ್ತೆ ಈ ಸಮಾಜದಲ್ಲಿ ಈ ರೀತಿಯ ಅಲ್ಲಿ ತೊಡಗಿಸಿಕೊಳ್ಳುವವರು ಮುಂದೆ ಬರಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ. ಯಾಕಂದರೆ ಒಬ್ಬ ಪ್ರಶಸ್ತಿಗೆ ಭಾಜನ ಆಗಬೇಕು ಅಂದರೆ ಅದರ ಹಿಂದಿನ ಶ್ರಮ ತುಂಬ ಇರ್ತದೆ. ಮತ್ತು ಉಳಿದವರಿಗೂ ಅದೊಂದು ಪ್ರೇರಣೆ ಆಗಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ನಾವು ಈ ರೀತಿ ಚಿನ್ನದ ಪದಕವನ್ನು ಕೊಟ್ಟು ಅತ್ಯಂತ ವೈಭವಯುತವಾಗಿ ಅದಕ್ಕೆ ಇಷ್ಟೆಲ್ಲ ಮಾನ್ಯತೆಗಳನ್ನು ಕೊಟ್ಟು ನಾವು ಅವರನ್ನು ಗುರುತಿಸ್ತಾ ಇದ್ದೇವೆ. ಇದರ ಉದ್ದೇಶ ಇಷ್ಟೇ. ಅವರು ಒಂದು ವರ್ಷಕ್ಕೆ ಇದು ಮುಗಿಯುವುದಿಲ್ಲ, ಇದು ಮುಂದಿನ ದಿನಗಳಲ್ಲೂ ಮತ್ತೆ ಬರುವ ವರ್ಷಕ್ಕೆ ಪೈಪೋಟಿಗಳು ಪ್ರಾರಂಭ ಆಗುವಂಥದ್ದು. ಅಂದರೆ ಈ ಸಮಾಜದಲ್ಲಿ ಯಾವುದೇ ಕ್ಷೇತ್ರದಲ್ಲೂ ಸಹ ಕೆಲಸ ಮಾಡುವಂಥ ಪೈಪೋಟಿಗಳು ಬರಬೇಕು. ನಾನೂ ಒಂದು ಇಂಥ ಒಂದು ಸ್ಥಾನಮಾನ ಚಿನ್ನದ ಪದಕವನ್ನು ಪಡ್ಕೊಳ್ಳಬೇಕು ಅಂತ ಹೇಳುವ ಪೈಪೋಟಿಗಳು ಬಂದಾಗ ಅವರಿಗೂ ಸಮಾಜಕ್ಕೂ ಎಲ್ಲರಿಗೂ ಅದರಿಂದ ಒಳ್ಳೆಯದಾಗ್ತದೆ ಅಂತ ಹೇಳುವ ದೃಷ್ಟಿಯಲ್ಲಿ ಈ ರೀತಿ ನಾವು ಈ ಕಾರ್ಯಕ್ರಮಗಳೆಲ್ಲವನ್ನು ಹಮ್ಮಿಕೊಂಡಿದ್ದೇವೆ. ಒಟ್ಟು ಇನ್ನು ಈ ಎಲ್ಲ ವಿಚಾರಗಳನ್ನು ಗಮನಿಸಿದಾಗ ಮತ್ತಷ್ಟು ನಮ್ಮ ಮುಂದಿನ ವರ್ಷಗಳಲ್ಲಿ ಈ ರೀತಿ 2 ಲಕ್ಷನ ಅದಕ್ಕೆ ಹೆಚ್ಚು ಎಷ್ಟು ಹಣ ಬೇಕು ಅದನ್ನು ಕ್ರೋಢೀಕರಿಸಿ ಬೇರೆ ಬೇರೆ ವಿಭಾಗದಲ್ಲಿ ಕೊಡಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಈಗ ನಾವು ಮುಂದಿನ ವರ್ಷ ನಮ್ಮದಿದೆ ನಮ್ಮದಿದೆ ಅಂತೇಳಿ ಈಗಲೇ ಪ್ರಸ್ತಾವನೆಗಳು ಬರ್ತಾ ಇದೆ. ಅಂದರೆ ಅದೊಂದು ರೀತಿ ಎಲ್ಲ ಕ್ಷೇತ್ರದಲ್ಲಿ ಕೆಲಸ ಮಾಡುವವರನ್ನು ಗುರುತಿಸುವಂಥ ಕೆಲಸ ನಮ್ಮ ಸಮಾಜದ ಮೂಲಕ ಆಗಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಜೋಡಣೆ ಮಾಡಿದ್ದೇವೆ. ಆಮಂತ್ರಣ ಪತ್ರಿಕೆಯಲ್ಲಿ ಎಲ್ಲ ವಿಚಾರಗಳಿದೆ. 3 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಅದು ನಾಟ್ಯ ಧಾರೆ ಎನ್ನುವಂಥ ಭಾಳ ಒಳ್ಳೆಯ ಕಾರ್ಯಕ್ರಮವನ್ನು, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಜೋಡಿಸಿಕೊಂಡಿದ್ದೇವೆ. ಅದೇ ರೀತಿ 3 ಗಂಟೆಯಿಂದ 4 ಗಂಟೆಯ ತನಕ, 4 ಗಂಟೆಯಿಂದ 5 ಗಂಟೆಯ ತನಕ ಯಕ್ಷ ಹಾಸ್ಯ ವೈಭವ ಎನ್ನುವಂಥ ಪ್ರಶಾಂತ್ ರೈ ಮುಂಡಾಳ ಮತ್ತು ಪ್ರಖ್ಯಾತ್ ಶೆಟ್ಟಿ ಅಳಿಕೆ ಇವರ ಹಿಮ್ಮೇಳದಲ್ಲಿ ಈ ಕಾರ್ಯಕ್ರಮಗಳು ಭಾಳ ಒಳ್ಳೆ ರೀತಿಯಲ್ಲಿ ನಡೀಲಿಕ್ಕಿದೆ. 5 ಗಂಟೆಯ ತನಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗುವಾಗ ಹಾಲ್ ತುಂಬ್ತದೆ. ಎಲ್ಲ ಫಲಹಾರದ ವ್ಯವಸ್ಥೆಯನ್ನು ಸಂಜೆಯೂ ಮಾಡಿದ್ದೇವೆ, ಬರುವಾಗ ಕುಡಿಯುವ ಪಾನೀಯ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಂತರದ 5 ಗಂಟೆಯಿಂದ ನಮ್ಮ ಸಭಾ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. 8, 8:30 ಗಂಟೆಗೆ ಕಾರ್ಯಕ್ರಮವನ್ನು ಮುಗಿಸುವಂಥ ಇದೆಲ್ಲ, ಯಾಕಂದರೆ ಇಡೀ ತಾಲೂಕಿನಿಂದ ಎಲ್ಲ ಬರುವವರಿದ್ದಾರೆ. ಅದರ ಜೊತೆಯಾಗಿ ವಿಶೇಷವಾಗಿ ನಾವು ಇನ್ನೊಂದು ವಿಶೇಷ ಅಂತೇಳಿದರೆ, ಈ ಆಮಂತ್ರಣ ಪತ್ರಿಕೆ ಪ್ರತಿ ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ನಾವೆಲ್ಲ ಅದರಲ್ಲಿ.